ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.
ಮಂಜನಾಡಿ ಪಂಪದ ಹಿತ್ತಿಲು ಕೋಡಿಕೊಪ್ಪಲದಲ್ಲಿ ಮನೆ ಮೇಲೆ ಗುಡ್ಡ ಕುಸಿದು ತನ್ನ ಇಬ್ಬರು ಮಕ್ಕಳನ್ನ, ಎರಡು ಕಾಲುಗಳನ್ನ ಕಳೆದುಕೊಂಡ ಅಶ್ವಿನಿ ಎರಡು ತಿಂಗಳುಗಳ ನಿರಂತರ ಚಿಕಿತ್ಸೆಯ ಬಳಿಕ ದೇರಳಕಟ್ಟೆ ಕೆಎಸ್ ಹೆಗ್ಡೆ ಆಸ್ಪತ್ರೆಯಿಂದ ನಿನ್ನೆ ಬಿಡುಗಡೆ ಹೊಂದಿದ್ದಾರೆ. ಘಟನೆಯಿಂದ ದಿಗ್ಭ್ರಾಂತರಾಗಿರುವ ಅಶ್ವಿನಿಯವರಿಗೆ ಸತತ ಹದಿನೈದು ದಿನಗಳಿಂದ ಕೌನ್ಸಿಲಿಂಗ್ ನಡೆಸಿದ ವೈದ್ಯಕೀಯ ತಂಡ ಬಳಿಕ ಬಿಡುಗಡೆಗೊಳಿಸಿದೆ. ಎರಡು ಕಾಲುಗಳನ್ನು ಕಳೆದುಕೊಂಡಿರುವ ಅಶ್ವಿನಿಯವರನ್ನ ಪತಿ, ಸಹೋದರ ಹಾಗೂ ತಾಯಿ ಆಸ್ಪತ್ರೆಯಿಂದ ಬಿಡುಗಡೆಗೊಳಿಸಿ ಕಾರಿಗೆ ಎತ್ತಿ ಕುಳ್ಳಿರಿಸುವ ದೃಶ್ಯ ಮನಕಲುಕುವಂತಿತ್ತು. ಅಶ್ವಿನಿ ಒಬಿಸಿ ಸಮುದಾಯದ ಹಿಂದೂ ಪೂಜಾರಿ ವರ್ಗದ ಮಹಿಳೆ. ತನ್ನ ಇಬ್ಬರು ಮಕ್ಕಳನ್ನ ಕಳೆದುಕೊಂಡು ದಿಕ್ಕು ತೋಚದ ಸ್ಥಿತಿಯಲ್ಲಿದ್ದಾರೆ. ಆಕೆಯ ಎರಡು ಕಾಲುಗಳು ತುಂಡಾಗಿರುವುದರಿಂದ ಆಕೆ ದೈಹಿಕವಾಗಿಯೂ ಸಂಕಷ್ಟದಲ್ಲಿದ್ದಾರೆ. ಆದರೆ ಆಕೆಯ ಮಾನಸಿಕ ದುಃಖವನ್ನ ಯಾರೂ ಸರಿಯಾಗಿ ಗಮನಿಸಲು ಸಾಧ್ಯವಿಲ್ಲ. ಸಮಾಜದಿಂದ, ಆಡಳಿತದಿಂದ ಮತ್ತು ರಾಜಕೀಯ ನಾಯಕರಿಂದ ಆಕೆಗೆ ಯಾವುದೇ ಸೂಕ್ತ ಬೆಂಬಲ ದೊರೆತಿಲ್ಲ. ಕಾನೂನು ವೈಫಲ್ಯ, ಬಿಎನ್ಎಸ್ ಕಾಯ್ದೆ ನೂರ ಐದು ಮತ್ತು ನೂರ ಆರು ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸ್ ವ್ಯವಸ್ಥೆಯು ಭಾರತೀಯ ನ್ಯಾಯ ಸಂಹಿತೆ ಕಾಯ್ದೆಯ ಸೆಕ್ಷನ್ ನೂರ ಐದು ಮತ್ತು ಸೆಕ್ಷನ್ ನೂರ ಆರು ಅಡಿಯಲ್ಲಿ ಪ್ರಕರಣ ದಾಖಲಿಸಿಲ್ಲ. ಬದಲಿಗೆ ಈ ಘಟನೆಯನ್ನ ಅಸಹಜ ಸಾವು ಎಂದು ವರ್ಗೀಕರಿಸಿ ತನಿಖೆಯನ್ನ ಸೀಮಿತಗೊಳಿಸಲಾಗಿದೆ. ಬಿಎನ್ಎಸ್ ಸೆಕ್ಷನ್ ನೂರ ಐದು ಮತ್ತು ನೂರ ಆರರ ಅಡಿಯಲ್ಲಿ ಪ್ರಕರಣ ದಾಖಲಿಸುವುದು ಅಶ್ವಿನಿಯ ಭವಿಷ್ಯಕ್ಕೆ ಆರ್ಥಿಕ ಮತ್ತು ಕಾನೂನಿನ ನೆರವನ್ನ ಒದಗಿಸಬಹುದಿತ್ತು. ಆದರೆ ಪೊಲೀಸ್ ಕಮಿಷನರ್ರಿಂದ ಯಾವುದೇ ಸೂಕ್ತ ಕ್ರಮ ಕೈಗೊಳ್ಳಲಾಗಿಲ್ಲ. ಇದರಿಂದ ಅಶ್ವಿನಿಯ ಮುಂದಿನ ಜೀವನಕ್ಕೆ ಯಾವುದೇ ದಾರಿ ಇಲ್ಲದಂತಾಗಿದೆ.
ಬಿಲ್ಲವ ಸಮಾಜದ ಮೌನ. ಬಿಲ್ಲವ ಸಮಾಜದ ಸಂಘಟನೆಯ ಮುಖಂಡರು ತಮ್ಮ ಸಮಾಜದ ಒಬ್ಬ ಮಹಿಳೆಗೆ ನಡೆದ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿಲ್ಲ. ಅಶ್ವಿನಿಗೆ ನ್ಯಾಯ ಸಿಗುವಂತೆ ಬಿಎನ್ಎಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸಲು ಒತ್ತಾಯಿಸದಿರುವುದು ಸಮಾಜದ ಒಗ್ಗಟ್ಟಿನ ಕೊರತೆಯನ್ನ ತೋರಿಸುತ್ತೆ. ಶಾಸಕರು ಸಹಾಯಕ ಪೊಲೀಸ್ ಆಯುಕ್ತರನ್ನ ಕರೆದು ಬಿಎನ್ಎಸ್ ಕಾಯ್ದೆಯಡಿ ಎಫ್ಐಆರ್ ದಾಖಲಿಸಲು ಸೂಚಿಸಿದ್ರು. ಆ ಎಫ್ಐಆರ್ ಈವರೆಗೂ ಆಗಿಲ್ಲ. ಸಂಸದರು ಆಸ್ಪತ್ರೆಗೆ ಭೇಟಿ ನೀಡಿ ಕೊಣಾಜೆ ಇನ್ಸ್ಪೆಕ್ಟರ್ನಿಂದ ಜೋರಾಗಿ ಮಾತನಾಡಿಸಿದರಾದರೂ ಯಾವುದೇ ಫಲಿತಾಂಶ ಸಿಗಲಿಲ್ಲ. ಘಟನೆಯಲ್ಲಿ ಸರ್ಕಾರದ ಪಾತ್ರವು ಪ್ರಶ್ನಾರ್ಹವಾಗಿದೆ. ಅಶ್ವಿನಿ ಒಬಿಸಿ ಸಮುದಾಯದ ಮಹಿಳೆಯಾಗಿದ್ದರೂ ಯಾವುದೇ ಆರ್ಥಿಕ ಅಥವಾ ಕಾನೂನಿನ ನೆರವು ಒದಗಿಸಲಾಗಿಲ್ಲ. ಬಿಎನ್ಎಸ್ ಕಾಯ್ದೆಯ ಸೆಕ್ಷನ್ ನೂರ ಐದು ಮತ್ತು ನೂರ ಆರರಂತೆ ಪ್ರಕರಣ ದಾಖಲಿಸದಿರುವುದು ಆಡಳಿತದ ನಿರ್ಲಕ್ಷ್ಯವನ್ನ ತೋರಿಸುತ್ತೆ. ಇದರಿಂದ ಅಶ್ವಿನಿಯಂತಹ ಸಂತ್ರಸ್ತರಿಗೆ ನ್ಯಾಯ ದೊರೆಯದಂತಾಗಿದೆ. ಪೊಲೀಸ್ ಇಲಾಖೆಯು ಬಿಎನ್ಎಸ್ ಕಾಯ್ದೆಯ ಸೆಕ್ಷನ್ ನೂರ ಐದು ಮತ್ತು ನೂರ ಆರರ ಅಡಿಯಲ್ಲಿ ತಕ್ಷಣವೇ ಎಫ್ಐಆರ್ ದಾಖಲಿಸಬೇಕು. ಇದರಿಂದ ಅಶ್ವಿನಿಗೆ ಆರ್ಥಿಕ ಪರಿಹಾರ ಮತ್ತು ಕಾನೂನಿನ ನೆರವು ದೊರೆಯಬಹುದು. ಸರ್ಕಾರವು ಅಶ್ವಿನಿಯ ಚಿಕಿತ್ಸೆ ಮತ್ತು ಪುನರ್ವಸತಿಗಾಗಿ ತಕ್ಷಣದ ಆರ್ಥಿಕ ನೆರವು ಒದಗಿಸಬೇಕು. ಬಿಲ್ಲವ ಸಮಾಜ ಮತ್ತು ಇತರ ಸಂಘಟನೆಗಳು ಅಶ್ವಿನಿಗೆ ನ್ಯಾಯಕ್ಕಾಗಿ ಧ್ವನಿ ಎತ್ತಬೇಕು. ಶಾಸಕರು ಮತ್ತು ಸಂಸದರು ಅಶ್ವಿನಿಯ ಕುಟುಂಬಕ್ಕೆ ಭೇಟಿಯಾಗಿ ಘಟನೆಗೆ ಸಂಬಂಧಿಸಿದ ತನಿಖೆಯನ್ನ ವೇಗವಾಗಿ ನಡೆಸಲು ಒತ್ತಾಯಿಸಬೇಕು. ಮಂಜನಾಡಿ ಗುಡ್ಡ ಕುಸಿತದ ದುರಂತವು ಕೇವಲ ಒಂದು ಘಟನೆಯಷ್ಟೇ ಅಲ್ಲ, ಇದು ಸಾಮಾಜಿಕ, ರಾಜಕೀಯ ಮತ್ತು ಕಾನೂನಿನ ವ್ಯವಸ್ಥೆಯ ವೈಫಲ್ಯವನ್ನ ಎತ್ತಿ ತೋರಿಸುತ್ತದೆ. ಅಶ್ವಿನಿಯಂತಹ ಮುಗ್ಧ ಸಂತ್ರಸ್ತರಿಗೆ ನ್ಯಾಯ ಒದಗಿಸುವುದು ಎಲ್ಲರ ಜವಾಬ್ದಾರಿಯಾಗಿದೆ ಅನ್ನುವ ಅಭಿಪ್ರಾಯಗಳು ಸಾಮಾಜಿಕ ಜಾಲತಾಣದ ಮೂಲಕ ವ್ಯಕ್ತವಾಗಿದೆ.
ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ. ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ ಒಂದನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ಹಾಗೂ ಎರಡನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ, ಬೀರಿ, ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ eight one three six eight seven nine four five zero ಅಥವಾ nine double eight six five one five seven zero five.